ಏರಿಯಾ ಎಲ್ಲೆಲ್ಲಿ ಏರಿಯಾ ಇದೆ ಎಲ್ಲಾ ಕಡೆ ಪೊಲೀಸ್ ಡಿಪ್ಲಾಯ್ಮೆಂಟ್ ಮಾಡಿದೀವಿ. ಕಂಪ್ಲೀಟ್ ಆಗಿ ಎಲ್ಲಾ ಏರಿಯಾದಲ್ಲಿ ಪೊಲೀಸ್ ಇದ್ದಾರೆ. ಯಾವುದೇ ಲಾಠಿ ಚಾರ್ಜ್ ಆಗ್ಲಿ ಏನು ಆಗ್ಲಿ ಮಾಡಿಲ್ಲ. ಬೆಳಗ್ಗೆಯಿಂದ ನಿಮ್ ಜೊತೆ ನಾವೆಲ್ಲ ತಾಳ್ಮೆಯಿಂದ ವರ್ತನೆ ಮಾಡಿದೀವಿ. ನೀವು ದಯವಿಟ್ಟಾಗಿ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿ ಕೇಳಿ ನಾವೆಲ್ಲ ನೋಡಿ ಕೇಳಿ ಕೇಳಿ ನಾವೆಲ್ಲ ನಾವೆಲ್ಲ ಇರೋದು ನಾವೆಲ್ಲ ಇರೋದು ನಿಮ್ಮ ಸುರಕ್ಷತೆಗಾಗಿ, ನಿಮ್ಮ ಭದ್ರತೆಗಾಗಿ. ನಾವು ನಿಮ್ ನಿಮ್ ಜೊತೆ ನಾವ್ ಇರ್ತೀವಿ.
ದಯಮಾಡಿ ದಯಮಾಡಿ ಒಂದ್ ನಿಮಿಷ ಒಂದ್ ನಿಮಿಷ ಬಂಧುಗಳೇ ಬಂಧುಗಳೇ ಬಂಧುಗಳೇ, ನಿನ್ನೆ ಬರೀ ನಮ್ ಹಿಂದೂ ಕಾರ್ಯಕರ್ತರಿಗೆ ಹೊಡೆದಿರೋದಲ್ಲ, ಪೊಲೀಸರ್ಗೂ ಹೊಡೆದವ್ರೆ. ಅವರು ನಮ್ ಹಿಂದೂಗಳೇ. ದಯಮಾಡಿ ಒಂದ್ ನಿಮಿಷ ಒಂದ್ ನಿಮಿಷ. ಇವತ್ ಯಾರು ಯಾರು ಮಹಿಳೆ ಮೇಲೆ ಯಾರು ಮಹಿಳೆ ಮೇಲೆ ಲಾಠಿ ಚಾರ್ಜ್ ಮಾಡೋರು ಅವ್ರು ಸಸ್ಪೆಂಡ್ ಆಗೋ ತನಕ ನಾವು ಅವ್ರನ್ನ ಬಿಡೋದ್ ಬೇಡ. ಎಸ್ ಪಿ ಕೇಳೋಣ ನಾವು, ಅಲ್ಲಿ ತನಕ ನಾವು ಬಿಡೋದ್ ಬೇಡ. ದಯಮಾಡಿ ಇನ್ನೊಂದ್ ಎರಡು ನಿಮಿಷ. ಪ್ರತಾಪ್ ಸಿಂಹ ಅವ್ರು ಬರ್ತಾ ಇದ್ದಾರೆ, ಮತ್ತೆ ಇನ್ನೊಂದ್ ಎರಡರಿಂದ ಮೂರು ನಿಮಿಷ.